ನೀವು ಸುಳ್ಳು ಹೇಳ್ತಿದ್ದೀರಾ ಅಂತ ನನಗನ್ನಿಸ್ತಾ ಇದೆ. ಎಲ್ಲಿಂದ ಬರ್ತಾ ಇದ್ದೀರಾ? ಬಟ್ ಬಟ್ ನಡೆಯಕ್ಕಾಗೋದಿಲ್ಲ. ಮಧ್ಯದಲ್ಲಿ ಏನಾಗಿದೆ ಕಾಲ್ ನಿಮ್ಗೆ?
ಹೋಗಿ
ಪೋಲಿಯೋ ಆಗಿದೆ, ನಡೆಯಕ್ಕಾಗೋದಿಲ್ಲ. ಕೂತ್ಕೊಳ್ಳಿ. ಯಾವ ಊರಣ್ಣ ನಿಮ್ದು?
ನಮ್ಮದು ಬೆಂಗಳೂರು.
ಬೆಂಗಳೂರು. ಬೆಂಗಳೂರಲ್ಲಿ ಯಾವ ಊರು? ಕಮ್ಮನಹಳ್ಳಿ. ಏನಕ್ಕೆ ಬಂದ್ರಿ?
ನನಗೆ ನೋಡೋಕೆ ಯಾರಿಲ್ಲ, ನನಗೆ ನೋಡೋಕೆ ಯಾರಿಲ್ಲ, ನೋಡೋರು ಯಾರಿಲ್ಲ.
ಜೋರಾಗಿ ಮಾತಾಡಿ. ನೋಡೋರು ಯಾರಿಲ್ಲ. ಯಾವ ಸ್ಟೇಷನ್ ಇದು?
ನೆಲಮಂಗಲದಿಂದ ಲೆಟ್ರ್
ನೆಲಮಂಗಲ ಟೌನ್ ಸ್ಟೇಷನ್ ಇಂದ ಲೆಟರ್ ಮಾಡಿಸ್ಕೊಂಡು ಬಂದಿದ್ದೀರಾ.
ಹ್ಞೂ
ಸ ನಿಮ್ಮ ಹೆಸರು ಏನಂದ್ರಿ?
ಅಶೋಕ್ ಕುಮಾರ್.
ಅಶೋಕ್ ಕುಮಾರ್. ಹೆಂಡತಿ ಮಕ್ಳು ಎಲ್ಲಿದ್ದಾರೆ?
ಎಂಟು ಮಕ್ಕಳು.
ಹೆಂಡತಿ ಮಕ್ಳು ಯಾರು ಇಲ್ಲ.
ಹಾಂ, ಯಾರ ಮನೆಯಲ್ಲೆಲ್ಲ ನಾನು ನಾನು ಜೀವನ ಮಾಡ್ಕೊಂಡು ಏನು ಕೆಲಸ ಮಾಡೋದು,
ಇಷ್ಟು ದಿನ ಯಾರ ಮನೇಲಿದ್ರಿ? ಏನ್ ಕೆಲಸ ಮಾಡ್ತಿದ್ರಿ? ಏನು ಕೆಲಸ ಇಲ್ಲ, ಅಲ್ಲಿ ಇಲ್ಲಿ ಇದು ಮಾಡ್ಕೊಂಡಿರೋದು. ಮಲ್ಗೋದಕ್ಕೆ ಊಟಕ್ಕೆಲ್ಲ
ಅದು ಸಹಾಯ ಮಾಡೋರು.
ಯಾರಾದ್ರೂ ಸಹಾಯ ಮಾಡ್ತಾ ಇದ್ರು. ಸುಳ್ಳು ಹೇಳ್ಬೇಡಿ. ಆಮೇಲೆ ಮನೇಲಿ ಜನ ಜಗಳ ಆಡ್ಕೊಂಡ್ ಬಂದಿದ್ದೀರಾ?
ಇಲ್ಲ ಇಲ್ಲ ಇಲ್ಲ
ಯಾಕಂದ್ರೆ ನೀವ್ ಹೇಳೋದೇ ನಾನು ನಂಬೇಕಾಗುತ್ತೆ.
ಇಲ್ಲ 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 ಸುಳ್ಳು ಇಲ್ಲ.
ಹಾ, ಸುಳ್ಳೇನಿಲ್ಲ. ಹೆಂಡತಿ ಮಕ್ಳಿಲ್ಲ.
ಇಲ್ಲ, ಯಾರಿಲ್ಲ ಯಾರಿಲ್ಲ.
ಸಂಬಂಧಿಕರು, ಅಣ್ಣ ತಮ್ಮ? ಸ್ವಲ್ಪ ಜೋರಾಗಿ ಮಾತಾಡಿ. ಯಾರೂ ಇಲ್ಲ.
ಹ್ಞೂ ಇಲ್ಲ ಇಲ್ಲ ಸುಳ್ಳಿಲ್ಲ,
ಸುಳ್ಳು ಹೇಳ್ತಿದ್ದೀರಾ ಅನ್ಸುತ್ತೆ ನನ್ಗೆ. ನಿಜ ಹೇಳಿ.
ನಿಜನೇ.
ಹೌದಾ?
ಹೌದು.
ಹಾ, ಮನೇಲೇನೋ ಜಗಳ ಗಿಗಳ ಆಡ್ಕೊಂಡ್ ಬಂದ್ರ?
ಏ ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ.
ಇಲ್ಲ. ಇದಾರ ಮನೆಯವ್ರು ಇದಾರಾ? ಮತ್ತೆ ಎಲ್ಲಿ ಮಲಗ್ತಿದ್ರಿ ಇಷ್ಟ ದಿನ? ಮತ್ತೆ
ದಿನ ಆಚೆ ಇದ್ದಾನೆ.
ಆಚೆ ಇದ್ರಿ.
ಹ್ಞೂ ಕೆಲಸ ಇಲ್ಲ.
ಕೆಲ್ಸ ಕೆಲ್ಸ ಇಲ್ಲ ಅಂದ್ರೆ ಊಟ ತಿಂಡಿಗೆ ಏನ್ ಮಾಡ್ತಿದ್ರಿ ಮತ್ತೆ?
ಊಟ ತಿಂಡಿಗೆ ಹಂಗೆ.
ಅವ್ರ ಹತ್ರ ಇಸ್ಕೊಳ್ಳೋದ? ಅಶೋಕ್ ಕುಮಾರ್ ಅಂತನಾ ತಮ್ಮ ಹೆಸರು? ಆ ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ Janasnehi Yogesh. ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಡಿ. ಇವ್ರ ಹೆಸರು ಬಂದ್ಬಿಟ್ಟು ಅಶೋಕ್ ಕುಮಾರ್ ಅಂತ ಹೇಳ್ತಾರೆ. ಇವರು ಕಂಪ್ಲೀಟ್ ಆಗಿ ಹ್ಯಾಂಡಿಕ್ಯಾಪ್ಟ್ ಆಗಿರೋದ್ರಿಂದ ಇವರಿಗೆ ನಡೆಯೋದಕ್ಕೆ ಸಾಧ್ಯ ಇಲ್ಲ. ನೋಡಿ, ತುಂಬಾನೇ ಕಷ್ಟ ಇದೆ. ಇವ್ರು ಹೇಳ್ತಾರೆ ನನ್ಗೆ ಯಾರು ಇಲ್ಲ, ನಮ್ದು ಊರು ಕಮ್ಮನಹಳ್ಳಿ, ನಂಗೆ ಹೆಂಡತಿ ಮಕ್ಳು ಯಾರು ಇಲ್ಲ, ನಾನು ಇಷ್ಟು ದಿನ ಬೀದಿಯಲ್ಲಿ ಮಲಗ್ತಾ ಇದ್ದೆ. ಸೊ ಹಂಗಾಗಿ ನಾನು ಇಲ್ಲಿರ್ಬೇಕಂತ ಬಂದಿದ್ದೀನಿ. ಆ ಅದಕ್ಕೋಸ್ಕರ ಅವರು ನೆಲಮಂಗಲ ಸ್ಟೇಷನ್ಗೆ ಹೋಗಿ ಲೆಟರ್ ಕೂಡ ಮಾಡಿಸ್ಕೊಂಡ್ ಬಂದಿರ್ತಾರೆ. ಸೊ ನಾನೇನ್ ಹೇಳ್ತೀನಿ ಅಂದ್ರೆ, ಅವರು ನಿಜ ಹೇಳ್ತಿರ್ಬೋದು, ಗೊತ್ತಿಲ್ಲ ನನಗೆ. ಯಾರು ಇಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಏನಾದ್ರೂ ಮನೆಯಿಂದ ಏನಾದ್ರೂ ಜಗಳ ಗಿಗಳ ಆಡ್ಕೊಂಡ್ ಬಂದಿದ್ರೆ ಅದು ಗೊತ್ತಿಲ್ಲ ನನಗೆ. ಸೊ ದಯಮಾಡಿ ಈ ವಿಡಿಯೋ ನೋಡೋ ಅಂತವ್ರು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಕಾರಣ ಏನಂದ್ರೆ ಅವರ ಮನೆಯವರು ಅಥವಾ ಸಂಬಂಧಿಕರು, ಮಕ್ಕಳು ಯಾರಾದ್ರೂ ಇದ್ರೆ ಈ ವಿಡಿಯೋ ಅವ್ರಿಗೆ ತಲುಪಲಿ. ಅವರು ಇಲ್ಲಿ ಆಶ್ರಮದಲ್ಲಿರೋದಕ್ಕಿಂತ ಮನೇಲಿರೋದು ಸೇಫ್ ಅಂತ ನಾನು ಅನ್ಕೋತೀನಿ. ನೀವು ಸುಳ್ಳು ಹೇಳ್ತಿದ್ರ ಅಂತ ನನಗನ್ನಿಸ್ತಾ ಇದೆ.
ಇಲ್ಲ, ಸುಳ್ಳಿಲ್ಲ. ಇಲ್ಲ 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 ಸುಳ್ಳಿಲ್ಲ.
ನಿಮ್ಮ ಮುಖ ನೋಡಿದ್ರೆ ನಂಗೆ ಅನಿಸ್ತಾ ಇದೆ ಹಂಗಂತ. ಸುಳ್ಳಿಲ್ಲ.
ಇಲ್ಲ.
ಮತ್ತೆ ಆಶ್ರಮಕ್ಕೆ ಬರ್ಬೇಕಂತ ಯಾಕೆ ಅನ್ನಿಸ್ತು?
ನಾ ಆಶ್ರಮಕ್ಕೆ ಹೋಗೋಣ ಅಂತ ಒಬ್ಬರು ಬೈಕ ಬೈಕೊಟ್ರು, ಅದಕ್ಕೆ.
ಬೈಕ್ ಅವ್ರು ಹೇಳಿದ್ರ ನಿಮ್ಗೆ?
ಇಲ್ಲ.
ಹ್ಮ್ ಬರ್ಕೊಟ್ರಾ?
ಬೈಕೊಟ್ರು.
ಏನಂತ ಬರ್ಕೊಟ್ರು?
ಇಲ್ಲ, ಆಶ್ರಮ ಇದೆ, ಆಶ್ರಮ ಹೋಗೋಣ.
ಓ, ಇಲ್ಲಿ ರೋಡಲ್ಲಿರೋ ಬದಲು ಆಶ್ರಮಕ್ಕೆ ಹೋಗಿ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಹೇಳಿದ್ರು ಅಲ್ವಾ?
ಹ್ಞೂ ಇಲ್ಲ. ಹ್ಞೂ.
ಸೊ ನೀವು ನೆಲಮಂಗಲ ಸ್ಟೇಷನ್ಗೆ ನೀವೇ ಹೋದ್ರ ಇದು, ಇಲ್ಲ ಯಾರು ಅವರೇ ಕರ್ಕೊ ಬಂದ್ರ?
ನಾನೇ ಹೋಗಿದ್ದೆ.
ನೀವೇ ಹೋಗಿದ್ರ? ಹೆಂಗ್ ಗೊತ್ತಾಯ್ತು ಸ್ಟೇಷನ್ಗೆ ಹೋಗ್ಬೇಕು ನಾನು ಅಂತ?
ಹೋಗಿದ್ರೆ ಅವರು ಏನು ಲೆಟ್ರ್ ಬರ್ ಬರ್ಕೊಂಡು
ಅವ್ರು ಹೇಳಿದ್ರ ನೀವು ಸ್ಟೇಷನ್ಗೆ ಹೋಗಿ ಅಂತ?
ಸ್ಟೇಷನ್ಗೆ ಲೆಟ್ರ್ ಬರ್ಕೊಂಡು ಕೊಡ್ತಾರೆ.
ಲೆಟರ್ ಬರ್ಕೊಂಡ್ ತಗೊಬನ್ನಿ ಅಂತ ಹೇಳಿದ್ರಾ? ಸರಿ. ಆ ಸ್ನೇಹಿತರೆ, ಇವರು ನೆಲಮಂಗಲ ಸ್ಟೇಷನ್ಗೆ ಹೋಗಿ ಲೆಟರ್ ಮಾಡಿಸ್ಕೊಂಡು ಕರ್ ತಗೊಂಡ್ ಬಂದಿರ್ತಾರೆ. ಸೊ ಹಾಗಾಗಿ ಇವರು ಹ್ಯಾಂಡಿಕ್ಯಾಪ್ಟ್ ಆಗಿರೋ ಕಾರಣ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಇರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ಅವ್ರಿಗೆ ಆಶ್ರಯ ಕೊಟ್ಟಿರ್ತೀವಿ. ಸೊ ದಯವಿಟ್ಟು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಜೊತೆಗೆ ಇವ್ರು ವಾರಸ್ದಾರರು ಯಾರಾದ್ರೂ ಇದ್ದರೆ ದಯವಿಟ್ಟು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಇವ್ರು ಇರ್ತಾರೆ. ಸೊ ಎನಿ ಟೈಮ್ ಯಾವಾಗ ಬೇಕಾದ್ರೂ ಬರ್ಬೋದು. ಹಾಗೆ ಸ್ಟೇಷನ್ ಅಂದ್ರೆ ನೆಲಮಂಗಲ ಸ್ಟೇಷನ್ ನ ಎಲ್ಲಾ ಸಿಬ್ಬಂದಿವರೆಗೂ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಂತ ಹೇಳಿದ್ರೆ ಇಂಥ ಒಂದು ಪುಣ್ಯದ ಕೆಲಸಕ್ಕೆ ಅವರು ಕೈ ಜೋಡಿಸಿ ಲೆಟರ್ ಮಾಡಿ ಇಲ್ಲಿಗೆ ಕಳಿಸ್ಕೊಟ್ಟಿರೋದಕ್ಕೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಯಾರು ಕೂಡ ನೆಗ್ಲೆಕ್ಟ್ ಮಾಡದೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ. ಇರ್ತೀರಾ ಆಶ್ರಮದಲ್ಲಿ?
ಆಯ್ತು.
ಇಲ್ಲಿ ಊಟ ತಿಂಡಿ ಬಟ್ಟೆ ಇರ್ತದೆ, ಮತ್ತೆ ಎಣ್ಣೆ ಸಿಗರೇಟು ಅವೆಲ್ಲ ಏನು ಸಿಗಲ್ಲ.
ಆಯ್ತು. ಇಲ್ಲ ಇಲ್ಲ.
ಪರವಾಗಿಲ್ವಾ?
ಹಾಂ.
ಆಗತ್ತಾ? ಅಡ್ಜಸ್ಟ್ ಆಗತ್ತಾ?
ಹಾಂ.
ಅವೆಲ್ಲ ಹೊರಗಡೆ ಸಿಗ್ತಾ ಇತ್ತ ಮಾಡ್ತಾ ಇದ್ರ ಅದೆಲ್ಲ ಅಭ್ಯಾಸ?
ಇಲ್ಲ.
ಹಾ, ಇಲ್ಲ, ಅಭ್ಯಾಸ ಇಲ್ವಾ?
ಇಲ್ಲ.
ಸೊ ದಯವಿಟ್ಟು ಅವ್ರು ಏನೋ ಮುಚ್ಚಿಡ್ತಾ ಇದಾರೆ ಅಂತ ನನಗಂತೂ ಅನ್ನಿಸ್ತಾ ಇದೆ. ಆದ್ರೂ ನೋಡೋಣ ಮುಂದಿನ ದಿನಗಳಲ್ಲಿ. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದ್ ಮಾಡಲಿ. ನಮಸ್ಕಾರ.